ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಶರಣರಿಗೆ ಶರಣು ಶರಣಾರ್ಥಿಗಳು. ನಮ್ಮ ಬಾಳನ್ನು ಬೆಳಗಿದ ಮಹಾದೇವರ ಬಗ್ಗೆ 2 ನಿಮಿಷ ಮಾತನಾಡುವೆ, ದಯವಿಟ್ಟು ಕೇಳಿ. ಹೆಣ್ಣು ನೋಡಲಿಲ್ಲ, ಹೊನ್ನು ಮುಟ್ಟಲಿಲ್ಲ, ಮಣ್ಣ ಕೊಳ್ಳಲಿಲ್ಲ, ಹೆಣ್ಣು ಹೊನ್ನು ಮಣ್ಣ ಎಂದು ಎಂದೂ ಇಚ್ಛಿಸಲಿಲ್ಲ. ಜಗದ ಹುಚ್ಚಿಗೆ ಹೋಗಲಿಲ್ಲ, ಜಗದೇಳಿಗೆ ಬಿಡಲಿಲ್ಲ, ಹಾಲು ಕುಡಿಯಲಿಲ್ಲ, ಹಣ್ಣು ತಿನ್ನಲಿಲ್ಲ, ಹುಳಿ ಉಪ್ಪು ಖಾರು ಮುಟ್ಟಲಿಲ್ಲ, ಪಲ್ಲಕ್ಕಿ ಹತ್ತಿ ಯಾರ ಹೆಗಲ ನೋವ ಮಾಡಲಿಲ್ಲ, ತಕ್ಕಡಿಯಲ್ಲಿ ಕೂತು ತುಲಾಭಾರ ಮಾಡಿಸಿಕೊಂಡು ಕಂಡ ಕಂಡವರಿಗೆ ಭಾರವಾಗಲಿಲ್ಲ, ತೊಟ್ಟಿಲಲ್ಲಿ ಕುಳಿತು ಕುಲಾಯಿ ಕಟ್ಟಿಸಿಕೊಂಡು ಹೆಂಗಳೆಯರ ಕೂಡ ತೂಗಿಸಿಕೊಳ್ಳುತ್ತಾ ಜಂಬ ಕೊಚ್ಚಿಕೊಳ್ಳಲಿಲ್ಲ, ಕಿರೀಟ ಹಾಕಲಿಲ್ಲ, ಜಗದೊಳಗೆ ಏನೂ ಮೆರೆಯಲಿಲ್ಲ, ಹಾರ ತುರಾಯಿ ಮಾನ ಸನ್ಮಾನಗಳ ಸುಳಿವೇ ಸುಳಿಯಲಿಲ್ಲ, ಕೈ ಒಡ್ಡಲಿಲ್ಲ, ಒಡ ಹುಟ್ಟಿದವರನ್ನು ಸಾಕಿ ಸಲುಹಲಿಲ್ಲ, ಯಾರ ಗೊಡವೆ ಮಾಡಲಿಲ್ಲ, ತನ್ನೊಳಗೆ ತಾನೇ ಇರುವುದು ಬಿಡಲಿಲ್ಲ, ಯಾವ ಪದವಿ ಬೇಡಲಿಲ್ಲ, ಯಾರ ಹಂಗಿನೋಳು ಬದುಕಲಿಲ್ಲ, ಹೆಸರಿನ ಆಸೆಗಾಗಿ ದೇಶ ತಿರುಗಲಿಲ್ಲ, ಸದಾ ಮುಕ್ಕು ಕಲ್ಯಾಣ ಬಿಡಲಿಲ್ಲ, ಹಾರಾಡಿ ಹೇಳಲಿಲ್ಲ, ಕೇಕೆ ಶಿಳ್ಳೆ ಚಪ್ಪಾಳೆ ಗಿಟ್ಟಿಸಿಕೊಳ್ಳಲಿಲ್ಲ, ಸದಾ ಶಾಂತಿ ಬಿಡಲಿಲ್ಲ, ಹೊಟ್ಟೆ ತುಂಬ ಉಣ್ಣಲಿಲ್ಲ, ಬಂದ ಭಕ್ತರ ಹೊಟ್ಟೆ ನೆತ್ತೆ ತುಂಬಿಸುವುದು ಬಿಡಲಿಲ್ಲ, ಇಸ್ತ್ರಿ ಬಟ್ಟೆ ಹಾಕಲಿಲ್ಲ, ಸೋಗು ದಿಮಾಕು ಸುಳಿಯಲಿಲ್ಲ, ಬಂಧನ ಸುಳಿಗೆ ಸಿಗಲಿಲ್ಲ, ಕಾರು ಹತ್ತಿ ಮೆರೆಯಲಿಲ್ಲ, ಸುತ್ತು ತಿರುಗುವುದು ಬಿಡಲಿಲ್ಲ, ತನ್ನದ ಯಾವುದೂ ಮಾಡಿಕೊಳ್ಳಲಿಲ್ಲ, ತನ್ನತನ ತಿಳಿಸುತ್ತಾ ತಾನೇ ದೇವರಾಗಿದ್ದ ನಮ್ಮ ನಡೆದಾಡುವ ಮಹಾದೇವರು ಸಿದ್ದೇಶ್ವರ ಅಪ್ಪಾಜಿಯವರು. ಅವರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆನೇ. ಅಂತಹ ಶರಣರ ದರ್ಶನ ನಾವು ಮಾಡಿದ ನಾವೇ ಭಾಗ್ಯವಂತರು. ಕೇಳುವ ನೋಡುವ ಎಲ್ಲರೂ ನಾವು ನೀವು.